ಸುದರ್ಶನ್ ಹಾಗೆ ಕಾವ್ಯ ಅನ್ನೋರು ಕಾನೂನು ಬಾಹಿರವಾಗಿ ಸಿಡಿಮದ್ದುಗಳನ್ನ ತಯಾರಿಸ್ತಾ ಇದ್ರು. ಹಾಸನ ಜಿಲ್ಲೆಯ ಆಲೂರು ತಾಲೂಕಲ್ಲಿರುವಂತಹ ಹಳೆ ಆಲೂರಲ್ಲಿ ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಇನ್ಸಿಡೆಂಟ್ ನ ನೋಡಿದ್ರೆ, ಈ ಇನ್ಸಿಡೆಂಟ್ ನ ನೆನ್ಪ್ ಮಾಡ್ಕೊಂಡ್ರೆ ಬೇಜಾರ್ ಮಾಡ್ಕೋಬೇಕಾ ಅಥವಾ ದಂಪತಿಗಳು ಹೀಗ್ ಮಾಡ್ಬಿಟ್ರಲ್ಲ ಅಂತ ಅವ್ರನ್ನ ಬೈಕೋಬೇಕಾ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಎರಡು ಆಂಗಲ್ ಇದೆ. ಒಂದು ಪುಟ್ಟ ಕಂದಮ್ಮನ್ನ ಅಪ್ಪ ಅಮ್ಮ ಬಿಟ್ಟು ಆಗ್ಲಿದ್ದಾರೆ. ಇನ್ನೊಂದ್ ಕಡೆ ಯೋಚನೆ ಮಾಡ್ಬೇಕು ಅಂದ್ರೆ ದಂಪತಿಗಳು ಈ ತರ ಮಾಡ್ಬಾರ್ದಾಗಿತ್ತು. ಯಾಕಂದ್ರೆ ಅವರಿಬ್ರು ಕೂಡ ಈ ಮನೆಯಲ್ಲಿ ಸಿಡಿಮದ್ದನ್ನ ತಯಾರಿಸ್ತಾ ಇದ್ರು ಅನ್ನೋದು ಈ ಪ್ರಕರಣದ ಹೈಲೈಟ್. ಇದಕ್ ಸಂಬಂಧಪಟ್ಟಂತೆ ಅವರ ಮನೆಯಲ್ಲಿ ನಾವಿವಾಗ ಇದೀವಿ. ಅವರ ಮನೆಗೆ ಬಂದು ಪ್ರತ್ಯಕ್ಷವಾಗಿ ವರದಿಯನ್ನ ಮಾಡ್ತಾ ಇದ್ದೀನಿ. ಇದು ಹಳೆ ಆಲೂರು ಅನ್ನೋ ಒಂದು ಊರಲ್ಲಿರುವಂತಹ ಮನೆ. ಈ ಮನೆಯಲ್ಲಿ ಸುದರ್ಶನ್ ಹಾಗೆ ಕಾವ್ಯ ಅನ್ನೋರು ವಾಸ ಮಾಡ್ತಿರ್ತಾರೆ. ಇವರಿಬ್ರು ಕೂಡ ಯಾರಿಗೂ ಗೊತ್ತಿಲ್ಲದ ಹಾಗೆ ಕಾನೂನು ಬಾಹಿರವಾಗಿ ಸಿಡಿಮದ್ದುಗಳನ್ನ ತಯಾರಿಸ್ತಾ ಇದ್ರು. ಇವತ್ತು ಅವರು ಮಾಡ್ತಾ ಇದ್ದಂತಹ ಕೆಲಸದಿಂದನೇ ಇವತ್ತು ಅವರಿಬ್ರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅವರ 14 ತಿಂಗಳ ಪಾಪು ಇವತ್ತು ಅನಾಥವಾಗಿದೆ. ಈ ಸಿಡಿಮದ್ದಿನ ಸ್ಫೋಟ ಎಷ್ಟರ ಮಟ್ಟಿಗೆ ಇತ್ತು ಅಂತ ನಾನು ತೋರಿಸ್ತೀನಿ ಬನ್ನಿ. ಯಾಕಂದ್ರೆ ಈ ಇನ್ಸಿಡೆಂಟ್ ಆಗಿರೋದು ಸೋಮವಾರ ರಾತ್ರಿ ಸುಮಾರು 8:30ಕ್ಕೆ ಈ ಒಂದು ಇನ್ಸಿಡೆಂಟ್ ಆಗಿದೆ. ಅವರ ಕುಟುಂಬಕ್ಕಾಗ್ಲಿ ಅಥವಾ ಅವರ ಸ್ನೇಹಿತರಿಗಾಗ್ಲಿ ಯಾರಿಗೂ ಕೂಡ ಒಂದು ಕಿಂಚಿತ್ತೂ ಕೂಡ ಅದ್ರ ಬಗ್ಗೆ ಸೂಕ್ಷ್ಮತೆಯು ಕೂಡ ಇರ್ಲಿಲ್ಲ, ಮಾಹಿತಿಯು ಕೂಡ ಇರ್ಲಿಲ್ಲ. ಹಾಗಾಗಿ ಸುದರ್ಶನ್ ಹಾಗೆ ದಂಪತಿಯವರು ಒಂದು ಸಿಡಿಮದ್ದು ಬ್ಲಾಸ್ಟ್ ಆಗುವಂತ ಒಂದು ವಸ್ತುವನ್ನ ತಯಾರು ಮಾಡಿ ಇವತ್ತು ಅವರೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬ್ಲಾಸ್ಟ್ ಆಗಿದ್ದ ಎಫೆಕ್ಟ್ಗೆ ಮನೆ ತುಂಬಾ ಬ್ಲಡ್ ಆಗಿದೆ. ಈಗ ಫ್ಯಾಮಿಲಿಯವರೆಲ್ಲರೂ ಬಂದು ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ವಿಜುವಲ್ಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಬ್ಲಾಸ್ಟ್ ಆದಾಗ ಅವರ ಬಾಡಿಗಳು ಸಿಡ್ದು ಛಿದ್ರ ಛಿದ್ರ ಆಗಿದೆ. ಅದರ ರಕ್ತದ ಕಲೆಗಳು ಇವಾಗ್ಲೂ ಕೂಡ ಮನೆಯಲ್ಲಿ ಹಾಗೆ ಇದೆ. ಇದು ಸುದರ್ಶನ್ ಹಾಗೆ ಕಾವ್ಯ ಅವರ ಮನೆ. ಇಬ್ರು ದಂಪತಿಗಳು ಮದ್ವೆ ಆಗಿ 4 ವರ್ಷ ಅಷ್ಟೇ ಆಗಿತ್ತು. ಒಂದು ಮುದ್ದಾದ ಹೆಣ್ಮಗು ಇತ್ತು. ಇಬ್ರು ಕೂಡ ಇನ್ನೇನು ಜೀವನದಲ್ಲಿ ಸೆಟಲ್ ಆಗ್ಬೇಕು, ಒಂದು ಕುಟುಂಬವನ್ನ ಕಟ್ಕೋಬೇಕು ಅನ್ನೋ ಟೈಮಲ್ಲಿ ಅವರಿಬ್ರೇ ಮಾಡ್ಕೊಂಡಿದ್ದಂತಹ ಕೆಲ್ಸಕ್ಕೆ ಇವತ್ತು ಅವರಿಬ್ರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೊ ಇದು ಅವರ ಮನೆ. ಇಲ್ಲಿಂದ ಹೋದ್ರೆ ನಾವು ಡೂಪ್ಲೆಕ್ಸ್ ಮೇಲೆ ಕೂಡ ಮನೆಗೆ ಹೋಗ್ಬೋದು. ಮನೆನೂ ಕೂಡ ಅದ್ದೂರಿಯಾಗಿ ಕಟ್ಟಿದ್ದಾರೆ. ವೆರಿ ರೀಸೆಂಟ್ ಆಗಿ ಕಟ್ಟಿದ್ದು. ಗಂಡ ಹೆಂಡತಿ ಇಬ್ರೇ ಪ್ಲಾನ್ ಮಾಡಿ. ಗಂಡ ಹೆಂಡತಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು, ಯಾವ್ದ್ರಲ್ಲಿ ಬದುಕ್ಬೇಕು, ಬಾಳ್ಬೇಕು, ಮುಂದೆ ಅಭಿವೃದ್ಧಿ ಆಗ್ಬೇಕು ಅಂತ. ಆದ್ರೆ ಇಂತಹ ಕೆಲಸಗಳನ್ನ ಮಾಡಬಾರ್ದು. ಯಾವ್ದನ್ನೇ ತಯಾರು ಮಾಡಿದ್ರು ಕೂಡ ಕಾನೂನು ಬಾಹಿರವಾಗಿ ಸಮಾಜದಲ್ಲಿ ಈ ತರದೊಂದು ಆಗ್ತಾ ಇದೆ ಅನ್ನೋದು ಸುತ್ತಮುತ್ತಲಿರೋ ಏರಿಯಾ ಆಗ್ಲಿ ಸ್ನೇಹಿತರಿಗಾಗ್ಲಿ ಯಾರಿಗೂ ಗೊತ್ತಿಲ್ಲ. ಆದ್ರೆ ಸುದರ್ಶನ್ ಕಾವ್ಯ ಮಾಡಿದಂತ ಕೆಲಸದಿಂದಾಗಿ ಇವತ್ತು ಅವರೇ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನೋಡಿ, ಈ ಕಿಟಕಿ ಹತ್ರ ಎಲ್ಲವೂ ಕೂಡ ಬ್ಲಡ್, ರಕ್ತದ ಕಲೆಗಳು ಹಾಗೆ ಉಳಿದುಕೊಂಡಿದೆ. ಆ ಸ್ಫೋಟದ ತೀವ್ರತೆಗೆ ಮನೆಯಲ್ಲಿರುವಂತಹ ಗಾಜು ಎಲ್ಲವೂ ಕೂಡ ಪುಡಿ ಪುಡಿಯಾಗಿದೆ, ಕಿಟಕಿಗಳೆಲ್ಲ ಪುಡಿ ಪುಡಿಯಾಗಿದೆ. ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ ಹೇಳಿದ್ರೆ, ಮನೆಯಲ್ಲಿರುವಂತಹ ಕಾಂಪೌಂಡ್ ಕೂಡ ಒಡೆದು ಕಾಂಪೌಂಡ್ ಕೂಡ ಬಿದ್ದಿದೆ. ಶೀಟ್ಗಳನ್ನೆಲ್ಲ ಹಾಕಿದ್ರು, ಆ ಶೀಟ್ಗಳು ಕೂಡ ಕಿತ್ತೋಗಿದೆ. ಬ್ಲಾಸ್ಟ್ ಆದಾಗ ಸಿಡ್ದಾಗ ಇದು ಬಂದು ಶೀಟ್ ಬಂದ್ಬಿಟ್ಟು ಇಲ್ಲಿ ಬಿದ್ದಿದೆ. ಇದು ಅವರ ಮನೆ. ಸೊ ವಾಸ ಇರೋದಕ್ಕೆ ಮಾಡ್ಕೊಂಡಿದ್ದಾರೆ. ಈ ಆಲೂರ್ ತಾಲೂಕಿಂದ ಕೇವಲ 1 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಮೈನ್ ರೋಡ್ ಪಕ್ಕದಲ್ಲೇನೆ ಮನೆ ಇದೆ. ಸೊ ಮನೆಯನ್ನ ಕಟ್ಕೊಂಡು ಇನ್ನೇನು ಜೀವನದಲ್ಲಿ ಸೆಟ್ಲ್ ಆಗ್ತಾ ಇದೀವಿ. ಮದ್ವೆ ಆಗಿ 4 ವರ್ಷ ಆಗಿದೆ, ಮಗು ಆಗಿದೆ. ಮಗುಗೆ ಇನ್ನೂ 1 ವರ್ಷ 2 ತಿಂಗಳು ಅಷ್ಟೇ, ಹೆಣ್ಣು ಮಗು. ಹಿಂಗೆಲ್ಲಾ ಜೀವನ ಕಟ್ಕೋಬೇಕು ಅನ್ನೋ ಒಂದು ಟೈಮಲ್ಲಿ ದಂಪತಿಗಳು ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ. ಒಂದ್ ಕಡೆ ಈ ಕಥೆಯನ್ನ ಕೇಳಿದ್ರೆ ಮನ ಕಲ್ಕುತ್ತೆ. ಯಾಕಂದ್ರೆ 1 ವರ್ಷ 2 ತಿಂಗಳು ಮಗುಗೆ ಯಾರ್ ದಿಕ್ಕು, ಯಾರ್ ನೋಡ್ಕೊಂತಾರೆ, ಹೆಣ್ಣು ಮಗು ಸಮಾಜದಲ್ಲಿ ಅದು ಮುಂದೆ ಹೇಗ್ ಬಾಳ್ಬೇಕು, ಹೇಗ್ ಬದುಕ್ಬೇಕು ಅನ್ನೋದೆಲ್ಲವೂ ಕೂಡ ಆಗುತ್ತೆ. ಇನ್ನೊಂದ್ ಕಡೆ ಗಂಡ ಹೆಂಡತಿ ಅಂದ್ರೆ ಸುದರ್ಶನ ಹಾಗೆ ಕಾವ್ಯಗೆ ಇದು ಬೇಕಿತ್ತಾ ಅನ್ನೋದು ಕೂಡ ಗೊತ್ತಾಗತ್ತೆ. ಯಾಕಂದ್ರೆ ಅವರು ಯಾರಿಗೂ ಗೊತ್ತಿಲ್ಲದ ಹಾಗೆ ಸಿಡಿಮದ್ದನ್ನು ಕೂಡ ತಯಾರು ಮಾಡ್ತಾ ಇದ್ರು ಅಂತ. ಅವರ ಕುಟುಂಬದವರಾಗ್ಲಿ, ಅವರ ಸ್ನೇಹಿತರಾಗ್ಲಿ, ಅಕ್ಕಪಕ್ಕದವರಾಗ್ಲಿ ಯಾರಿಗೂ ಗೊತ್ತಿಲ್ಲ. ಸೊ ಮೇಲ್ನೋಟಕ್ಕೆ ಗಮನಿಸಿದ್ರೆ ಇದು ಕಾನೂನು ಬಾಹಿರವಾಗಿ ನಡೀತಾ ಇದ್ದಂಥದ್ದು. ಇದನ್ನ ಮಾಡ್ಬಾರ್ದಾಗಿತ್ತು, ಆದ್ರೂ ಕೂಡ ಮಾಡಿದ್ದಾರೆ. ಅವರು ಮಾಡಿರುವಂತಹ ಕೆಲಸಕ್ಕೆ ಅವರೇ ಇವತ್ತು ಜೀವವನ್ನ ಕಳ್ಕೊಂಡಿದ್ದಾರೆ. ಸೊ ಇವಾಗ ನಾನೇನ್ ಎಕ್ಸಾಕ್ಟ್ ಆಗಿ ನಿಂತಿದ್ದೀನಿ, ಇದು ಮೊನ್ನೆ ಸ್ಫೋಟ ಆದಂತಹ ಜಾಗ. ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ಇಲ್ಲಿ ಅದು ಬ್ಲಾಸ್ಟ್ ಆದ ತಕ್ಷಣ ನೋಡಿ ಕಾಂಪೌಂಡ್ ಎಲ್ಲ ಫುಲ್ ಬಿರುಕ್ಬಿಟ್ಟಿದೆ. ಸೊ ಇದು ಕಾಂಪೌಂಡ್ ಎಲ್ಲವೂ ಕೂಡ ಬಿರುಕ್ಬಿಟ್ಟಿದೆ. ಬಿರುಕ್ಬಿಟ್ಟು ಅರ್ಧ ಕಾಂಪೌಂಡ್ ಕೂಡ ಬಿದ್ದೋಗಿದೆ. ಇವರ ಫ್ಯಾಮಿಲಿ ಮೆಂಬರ್ಸ್ ಹೇಳುವಂತದ್ದು, ನಾವು ಅವಾಗವಾಗ ಮನೆಗ್ ವಿಸಿಟ್ ಮಾಡ್ತಿದ್ರು ಕೂಡ ನಮ್ಗೂ ಕೂಡ ಗೊತ್ತಿರ್ಲಿಲ್ಲ. ಅವರಿಬ್ರದ್ದು ಮದ್ವೆ ಆಗಿ 4 ವರ್ಷ ಆಗಿತ್ತು. ಯಾರಿಗೂ ಕೂಡ ಅದ್ರ ಬಗ್ಗೆ ಕಿಂಚಿಚ್ಚು ಮಾಹಿತಿಯು ಕೂಡ ಇರ್ಲಿಲ್ಲ. ನಾವು ಅವಾಗವಾಗ ಮನೆಗ್ ಬಂದ್ರು ಕೂಡ ನಮಗ್ ಗೊತ್ತಾಗ್ತಿರ್ಲಿಲ್ಲ ಅಂತ. ಇದೇ ಜಾಗದಲ್ಲಿ ಸುದರ್ಶನ್ ಹಾಗೆ ಕಾವ್ಯ ಕೂತ್ಕೊಂಡು ಏನೋ ಆ ಸಿಡಿಮದ್ದು ತಯಾರಿಕೆಯ ಕೆಲಸವನ್ನ ಮಾಡ್ತಿರ್ತಾರೆ. ರಾತ್ರಿ 8:30 ಸುಮಾರಿಗೆ ಅದು ಬ್ಲಾಸ್ಟ್ ಆಗುತ್ತೆ. ಅದು ಬ್ಲಾಸ್ಟ್ ಆದ ತಕ್ಷಣ ಬಾಡಿ ಛಿದ್ರ ಛಿದ್ರವಾಗಿ ಸಂಪೂರ್ಣ ಮುಖದಿಂದ ಕಾಲಿನವರೆಗೂ ಕೂಡ ಸ್ಕಿನ್ ಎಲ್ಲ ಕಿತ್ತೋಗುತ್ತೆ. ಅದಾದ್ಮೇಲೆ ಘಟನೆಗೆ ಸಂಬಂಧಪಟ್ಟಂತೆ ಸಂಬಂಧಿಕರಿಗೆಲ್ಲ ಮಾಹಿತಿಯನ್ನ ಕೊಡ್ತಾರೆ. ಅದಾದ್ಮೇಲೆ ಅವ್ರನ್ನ ಹಿಮ್ಸ್ ಆಸ್ಪತ್ರೆಗೆ ತಗೊಂಡೋಗ್ತಾರೆ. ಅಲ್ಲಿಂದ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ಸುದರ್ಶನ್ ಹಾಗೆ ಕಾವ್ಯ ಮೃತಪಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಇಲ್ಲಿಗೆ ಬಂದು ತನಿಖೆ ನಡೀತಾ ಇದೆ. ಸೊ ಅದು ವರದಿ ಬಂದಾದ್ಮೇಲೆ ಗೊತ್ತಾಗುತ್ತೆ ಏನಂತ. ಸೊ ಕಂಪ್ಲೀಟ್ ಆಗಿ ಈ ಕಡೆ ಮನೆ, ಆಮೇಲೆ ಈ ಕಡೆ ಅವರು ಅದನ್ನ ತಯಾರಿಕೆ ಮಾಡ್ಲಿಕ್ಕೆನೆ ಒಂದ್ ಜಾಗನ ಮೀಸಲಿಟ್ಟಿದ್ರು ಅಂತ ಅನ್ಸುತ್ತೆ. ಸೊ ಕಿಟಕಿ ಎಲ್ಲ ಒಡೆದೋಗಿದೆ, ಕಾಂಪೌಂಡ್ ಎಲ್ಲ ಆಗಿದೆ, ಬಿದ್ದೋಗಿದೆ. ಇಲ್ಲಿ ಹಾಕಿದಂತ ಶೀಟ್ಗಳೆಲ್ಲವೂ ಕೂಡ ಹಾರಿ ಬಿದ್ದಿದೆ. ಅಷ್ಟರ ಮಟ್ಟಿಗೆ ಆ ತೀವ್ರತೆ ಇತ್ತು ಅಂತ. ಸೊ ಇದನ್ನ ಅವ್ರು ಮಾಡ್ಬಾರ್ದಾಗಿತ್ತು, ಆದ್ರೆ ಮಾಡಿದ್ದಾರೆ. ಕಾನೂನಿನ ಬಗ್ಗೆ ಜನರಿಗೆ ಸ್ವಲ್ಪನೂ ಭಯ ಇಲ್ವಾ ಅನ್ನೋದು ಎಲ್ರನ್ನ ಕೂಡ ಕಾಡ್ತಾ ಇದೆ ಇವಾಗ. ಯಾಕಂದ್ರೆ ಕಾನೂನಿಗೆ ಇದು ಹೊರನೋಟ ಮೇಲ್ನೋಟಕ್ಕೆ ನಾವು ಕಾನೂನು ಬಾಹಿರವಾಗಿ ಕಾಣ್ತಾ ಇದೆ. ತನಿಖೆ ನಂತರ ಸತ್ಯಾಸತ್ಯತೆ ಗೊತ್ತಾಗುತ್ತೆ, ಯಾವಾಗಿಂದ ನಡೆಸ್ತಾ ಇದ್ರು, ಹೇಗ್ ನಡೆಸ್ತಾ ಇದ್ರು, ಯಾವ ಉದ್ದೇಶಕ್ಕಾಗಿ ನಡೆಸ್ತಾ ಇದ್ರು ಅಂತ.
ತನಿಖೆ ಆದ ಬಳಿಕ ಅದಾಗುತ್ತೆ. ಅದನ್ನ ನಾವ್ ಇವಾಗ ಮಾತನಾಡಿದ್ರೆ ತಪ್ಪಾಗುತ್ತೆ. ಫ್ಯಾಮಿಲಿಯವರು ಹೇಳೋ ಪ್ರಕಾರ ನಮಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ತನಿಖೆ ವರದಿ ಬಂದಾದ್ಮೇಲೆ ಎಲ್ಲವೂ ಆಗುತ್ತೆ. ಮೈನ್ ರೋಡ್ ಅಲ್ಲೇ ಒಂದು ಮನೆ ಇದೆ, ಇನ್ನೂ ಒಂದನ್ನ ತೋರ್ಸ್ಬೇಕು ನಾನ್ ನಿಮ್ಗೆ. ಈ ಬ್ಲಾಸ್ಟ್ ಆದಾಗ ಆ ಬ್ಲಾಸ್ಟ್ ಆಗಿದ್ದ ಎಫೆಕ್ಟ್ಗೆ ಮರದ ಮೇಲೆನೆ ಒಂದು ಶೀಟ್ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಅದು ಸ್ಫೋಟಗೊಂಡಿರುವಂತದ್ದು. ಸೊ ಜನರಿಗೆ ಕಾನೂನಿನ ಬಗ್ಗೆ ಭಯ ಇಲ್ವಾ? ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇಂತಹ ಕೆಲ್ಸಗಳನ್ನ ಮಾಡಿದ್ರೆ ಅಂತಿಮವಾಗಿ ಆಗೋದು ಪ್ರಾಣವನ್ನ ಕಳೆದುಕೊಂಡಂತ ಸುದರ್ಶನ ಹಾಗೆ ಕಾವ್ಯ ಅವ್ರದ್ದೇ ಬೆಸ್ಟ್ ಎಕ್ಸಾಂಪಲ್. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸೂಕ್ತವಾದ ತನಿಖೆ ನಡೀತಾ ಇದೆ. ತನಿಖೆಯ ನಂತರ ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗುತ್ತೆ.
ಮೇಡಮ್, ನಮಗೆ ಏನಾಯ್ತು ಅಂದ್ರೆ ಒಂದು ಇಂಟಿಮೇಷನ್ ಬಂತು, ಈ ರೀತಿ ಬ್ಲಾಸ್ಟ್ ಆಗಿದೆ, ಏನೋ ಸಿಲಿಂಡರ್ ಬ್ಲಾಸ್ಟ್ ಅಂತ ಮಾಹಿತಿ ಬಂತು. ನಾವು ಬಂದು ನಾವಿಲ್ಲಿ ಬರೋಷ್ಟೊತ್ತಿಗೆ ಆಂಬ್ಯುಲೆನ್ಸ್ ಎಲ್ಲ ಇತ್ತು, ತುಂಬಾ ಜನ ಇದ್ರು. ನಮಗೆ ಏನು ಎಂತು ಅಂತ ಗೊತ್ತಾಗ್ಲಿಲ್ಲ. ಕೊನೆಗಿರೆಲ್ಲ ಇಲ್ಲಿ ಯಾರೋ ತುಂಬಾ ತುಂಬಾ ಜನ ನಿಂತಿದ್ರು, ವೆಹಿಕಲ್ ಅಲ್ಲಿ ಇದ್ದು. ಕೇಳಿದಾಗ ಇದೇನೋ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು, ಹೊಗೆ ಬರ್ತಾ ಇತ್ತು ಅಂತ ಹೇಳಿದ್ರು. ಕೊನೆಗೆ ನಾವು ಆಂಬ್ಯುಲೆನ್ಸ್ ಹತ್ಕೊಂಡು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಆಲೂರಿಗೆ ಕರ್ಕೊಂಡೋದು. ಮತ್ತೆ ಆಲೂರಲ್ಲಿ ಒಂದು 5 ನಿಮಿಷ ಏನೋ ಟ್ರೀಟ್ಮೆಂಟ್ ಕೊಟ್ಟರು. ತುಂಬಾ ಸಿವಿಯರ್ ಆಗಿರೋದ್ರಿಂದ ಹಾಸನ ಹಿಮ್ಸ್ಗೆ ಕರ್ಕೊಂಡೋದು. ಕರ್ಕೊಂಡೋದ್ರಲ್ಲಿ ಡಾಕ್ಟರ್ ಹತ್ರ ಎಲ್ಲ ಮಾತಾಡಿ ಅವರು ತುಂಬ 60% ಎಲ್ಲ ಬರ್ನ್ ಆಗಿದೆ, ನೀವು ಇಮಿಡಿಯೇಟ್ಲಿ ವಿಕ್ಟೋರಿಯಾಗೆ ರೆಫರ್ ಮಾಡ್ತೀನಿ ಹೋಗಿ ಅಂತಂದ್ರು. ಅಲ್ಲಿಂದ ವಿಕ್ಟೋರಿಯಾಗೆ ಗೊತ್ತಿದ್ರೆ ಇದು ಕಾನೂನು ಬಾಹಿರ, ಇಲೀಗಲ್ ಅಂತ ನಾವೇ ಅದನ್ನ ಕಡಿವಾಣ ಹಾಕಿ ಇದು ಮಾಡ್ತೀವಿ. ಆ ವಿಚಾರನೇ ಗೊತ್ತಿಲ್ಲ. ಈ ಏನ್ ಟಿವಿಲಿ ತಿಳ್ಕೊಂಡಿದ್ವಿ ಅದನ್ನ ಕೇಳಿ ನಮಗೆ ಒಂಥರ ಇದೇನು ಈ ರೀತಿ ವಿಚಿತ್ರ ಅಂತ ನಮಗೆ ಅನಿಸ್ತದೆ. ಇದೆಲ್ಲ ಬಹಳ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಮೇಡಮ್. ಮಗು ಅನಾಥ ಆಗಿದೆ, 11 ತಿಂಗಳು, ಯಾರು ನೋಡ್ಕೊಳ್ತಾರೆ, ಎಷ್ಟು ದಿವಸ ನೋಡ್ಕೊಳಕ್ ಸಾಧ್ಯ? ಇದು ಜೀವನ ಬಹಳ ಕಷ್ಟ. ಮತ್ತೆ ಅವರ ತಾಯಿ ಇದಾರಲ್ಲ ಸುದರ್ಶನಾಚಾರ್ಯ, ಅವ್ರು ತುಂಬಾ ಸೀರಿಯಸ್ ಆಗ್ಬಿಟ್ರು. ಇರೋ ಒಬ್ಬ ಮಗ ಹೋಗ್ಬಿಟ್ಟ, ಈ ತರ ಹೋಗ್ಬಿಟ್ಟಂತ. ಇವತ್ತು ಅವ್ರಿಗೇನೋ BP ಎಲ್ಲ ವೇರಿಯೇಷನ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ. ಈಗ ಸ್ವಲ್ಪ ಸುಧಾರಿಸ್ಕೊತಿದ್ದಾರೆ. ಇದು ತುಂಬಾ ಬೇಜಾರಾಗುತ್ತೆ, ಮನಸ್ಸಿಗೆ ತುಂಬಾ ನೋವಾಗುತ್ತೆ ಮೇಡಮ್. ಒಂದು ಲೆವೆಲ್ಗಿದ್ರು ಅಷ್ಟು ಮೇಡಮ್, ತೀರಾ ಪೂರ್ವ ಅಲ್ಲ, ತೀರಾ ಹೈನೂ ಅಲ್ಲ. ಅವ್ರ ಜೀವನಕ್ಕೆ ಅವ್ರು ಚೆನ್ನಾಗಿದ್ರು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ರು. ಒಂದು ಮಗು ಇತ್ತು, ಆ ನೋಡಕ್ ನಮಗೆ ಖುಷಿ ಆಗ್ತಿತ್ತು. ಈಗ ಅದನ್ನ ನೋಡಿ ತುಂಬಾ ಮನಸ್ಸಿಗೆ ಬೇಜಾರು.
ಮೇಡಮ್, ಇನ್ಸಿಡೆಂಟ್ ಏನಾಗಿದೆ ಅಂತ ಐಡಿಯಾ ಇಲ್ಲ ಆ್ಯಕ್ಚುಲಾಗಿ. ಬಟ್ ಇನ್ಸಿಡೆಂಟ್ ಆಗಿರೋದು ತುಂಬ ಡ್ಯಾಮೇಜ್ ಆಗಿದೆ. ನೀವೇ ನೋಡ್ತಿರಂಗೆ ಸಖತ್ ಡ್ಯಾಮೇಜಸ್ ಆಗಿದೆ. ಸೊ ಮೀಡಿಯಾದಲ್ಲೆಲ್ಲ ಮತ್ತು ಪೊಲೀಸವ್ರ ಇನ್ವೆಸ್ಟಿಗೇಷನ್ ಎಲ್ಲ ಪ್ರಕಾರ ಅವರು ಹೇಳಿದ ಪ್ರಕಾರ ಪಟಾಕಿ ಏನೋ ಡ್ಯಾಮೇಜ್ ಆಗಿದೆ, ಹಂಗೆ ಹಿಂಗೆ ಬಸ್ಟ್ ಆಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಇಲ್ಲಿ ಅದೆಲ್ಲ ಎತ್ಕೊಂಡು ಹೋಗಿರೋದ್ರಿಂದ ನಮಗೂ ಏನೋ ಕಾಣಿಸಿಲ್ಲ. ಇವತ್ತು ಕ್ಲೀನ್ ಮಾಡೋಕೆ ಬಂದಿದ್ದೀವಿ. ಸೊ ಮಾರ್ನಿಂಗ್ ಎಲ್ಲರದು ಅವ್ರದ್ದು ಕ್ರಿಮಿಯೇಷನ್ ಎಲ್ಲ ಕ್ಲಿಯರ್ ಆಗಿತ್ತು. ಸೊ ಇವತ್ತು ಬಂದು ಮನೆ ಹೌಸ್ ಎಲ್ಲ ನಾಡಿದ್ದು ಕಾರ್ಯ ಇರೋದ್ರಿಂದ ಶನಿವಾರ ಇವತ್ತು ಅದನ್ನು ಕ್ಲಿಯರ್ ಮಾಡೋದು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾಳೆ ನಮ್ಮ ಕೆಲಸ ಏನು ಮಾಡ್ಕೊಬೇಕು, ಶಾಸ್ತ್ರಗಳು ಏನು ಮಾಡ್ಕೋಬೇಕು, ಅದಕ್ಕೋಸ್ಕರ ಮನೆ ಕ್ಲೀನ್ ಮಾಡ್ಕೊಳಕ್ಕೋಸ್ಕರ ಬಂದಿದ್ದೀವಿ. ಆ ಪಾಪ ಒಬ್ಳು ಇದ್ದಾಳೆ, ಇನ್ನೂ ನಾಮಕರಣ ಆಗಿಲ್ಲ. 11 ಮಂತ್ಸ್ ಬೇಬಿ ಅದು. ನಾಮಕರಣ ಈ ತಿಂಗಳು ಪ್ಲಾನ್ ಇತ್ತು, ಇವನ್ 12ಗೆ ನಾಮಕರಣ ಪ್ಲಾನ್ ಮಾಡಿದ್ವಿ. ಅದ್ರ ಬಗ್ಗೆ ಏನೋ ಹೇಳಿ ಬಿಟ್ಕೊಟ್ಟಿರಲಿಲ್ಲ, ಏನು ಅಂತನೂ ಗೊತ್ತಿಲ್ಲ ಅದು. ಸೊ ಹಾಗಾಗಿ ಏನೂ ಐಡಿಯಾ ಇಲ್ಲ ನಮಗೆ.
ಸೊ ಇನಿಷಿಯಲ್ ಸ್ಟೇಜಲ್ಲಿ ಕಾಲ್ ಬಂದಿದ್ದು ಅಷ್ಟೇ, ಗ್ಯಾಸ್ ಬಸ್ಟ್ ಆಗಿ ನಿಮ್ಮ ಅಣ್ಣನೂ ನಿಮ್ಮ ಅತ್ತಿಗೆನೂ ಈ ಥರ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಕಾಲ್ ಬಂದಿದ್ದು. ಸೊ ಆಲೂರು ಹಾಸ್ಪಿಟ್ಲಿಂದ ಹಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದರು. ಹಿಮ್ಸಲ್ಲಿ ಹೋಗಿ ನಾವೊಂದು 7:30, 7:45ಗೆಲ್ಲ ಇಂಟಿಮೇಷನ್ ಸಿಕ್ತು. ನಾವು ಹಾಸನಿಗೆ ಅವ್ರು ತೊಗೊಬರೋದ್ರೊಳಗೆ 8 ಓ ಕ್ಲಾಕ್ ಆಗಿತ್ತು. ಆ ಟೈಮಲ್ಲಿ ಅಲ್ಲಿ ಹೋಗಿ ನೋಡಿದಾಗ್ಲೇ ನಮಗೂ ಇಷ್ಟೊಂದು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಾಗಿದ್ದು, ಅವ್ರ ಬಾಡಿಗೆ ಈ ಥರದ್ದೆಲ್ಲ ಆಗಿದೆ ಅಂತ ಗೊತ್ತಾಗಿದ್ದು ಅವಾಗ.